ನೀವು ಸರಿಯಾಗಿ ನೀರು ಕುಡಿಲಿಲ್ಲ ಅಂದರೆ ಏನಾಗುತ್ತೆ? ನಿಮ್ಮ ದೇಹದಲ್ಲಿ 7 ರೀತಿಯ ಬದಲಾವಣೆಗಳು ಆಗುತ್ತೆ. 7 ಸೈನ್ಸ್. ಮೊದಲನೇದು, ನಿಮ್ಮ ಯೂರಿನ್ ಕಲರ್ ಚೇಂಜ್ ಆಗ್ಬಿಡುತ್ತೆ, ಡಾರ್ಕ್ ಯೆಲ್ಲೋಯಿಶ್ ಕಲರ್ ಆಗುತ್ತೆ. ಆ ಸೈನ್ ಏನು ಅಂದರೆ ನೀವು ನೀರು ಕಡಿಮೆ ಕುಡಿತಾ ಇದ್ದೀರಾ ಅಂತ ಅರ್ಥ. ಆ್ಯಂಡ್ ಸೆಕೆಂಡ್ ಒನ್, ಮಲಬದ್ಧತೆ, ಕಾನ್ಸ್ಟಿಪೇಷನ್, ಅಂದರೆ ಮೋಷನ್ ತುಂಬ ಟೈಟ್ ಆಗುತ್ತೆ. ಮೂರನೇದು, ತಲೆನೋವು ಬರುತ್ತೆ, ತಲೆ ಸುತ್ತು ಬರುತ್ತೆ, ಕೆಲವ್ರಿಗೆ ವಾಮಿಟ್ ಆಗೋ ಸೆನ್ಸೇಷನ್ ಆಗ್ತಿರುತ್ತೆ. ಇದೆಲ್ಲ ನೀರು ಕಡಿಮೆ ಕುಡಿಯೋದ್ರಿಂದ ಆಗುತ್ತೆ. ನೆಕ್ಸ್ಟ್, ಬ್ಯಾಡ್ ಬ್ರೀತ್, ಬಾಯಿಂದ ದುರ್ವಾಸನೆ ಬರುತ್ತೆ, ತುಂಬ ಕೆಟ್ಟ ವಾಸನೆ ಬರುತ್ತೆ. ನೆಕ್ಸ್ಟ್, ಮಸಲ್ ಕ್ರಾಂಪ್ಸ್ ಆಗುತ್ತೆ, ಅಂದರೆ ನರಗಳು ಹಿಟ್ಕೊಂಡಂಗೆ ಆಗ್ಬಿಡುತ್ತೆ, ತುಂಬ ನೋವು ಬಂದ್ಬಿಡುತ್ತೆ, ಜೂ ಹಿಡಿಯುತ್ತೆ, ಹೀಗೆಲ್ಲ ಆಗುತ್ತೆ. ನೆಕ್ಸ್ಟ್, ಡ್ರೈ ಸ್ಕಿನ್, ಅಂದರೆ ಚರ್ಮ ಎಲ್ಲ ಒಣಗ್ದಂಗಾಗಿ ತುಂಬ ತುರ್ಕೆ ಆಗ್ತಾ ಇರುತ್ತೆ, ಕೆರೆತ ಬರ್ತಾ ಇರುತ್ತೆ, ತುರ್ಕೆ ಆಗ್ತಿರುತ್ತೆ. ಸೊ ಅದಕ್ಕೆ ಕಾರಣ ನೀರು ಕಡಿಮೆ ಕುಡಿಯೋದೇ ಆಗಿರುತ್ತೆ. ಕೊನೆಯದಾಗಿ ನಿಮ್ಮ ತುಟಿಗಳು ಒಣಗ್ತಿರುತ್ತೆ, ಬಾಯಿ ಒಣಗುತ್ತೆ, ಗಂಟ್ಲು ಒಣಗುತ್ತೆ. ಸೊ ಚೆನ್ನಾಗಿ ನೀರು ಕುಡೀರಿ. ನೀರು ಕುಡಿಯೋಕೆ ಹೇಳಿದೆ ಅಂತ ಒಂದೇ ಸಲ 3 ಲೀಟ್ರ್ 2 ಲೀಟ್ರ್ ಕುಡಿಯೋದಲ್ಲ, ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಬಾಯಾರಿಕೆ ಆದಾಗ ನೀರನ್ನ ಕುಡೀರಿ. Stay hydrated, stay healthy.